ಪ್ಯಾರಗನ್ ಕಂಪನಿಯಿಂದ ನಿರ್ಮಿಸಿರುವ ನೂತನ ಶಾಲಾ ಕೊಠಡಿಗಳ ಉದ್ಘಾಟನಾ ಸಮಾರಂಭ. ಹೌದು, ಬೆಂಗಳೂರಿನ ಗ್ರಾಮಾಂತರ ನೆಲಮಂಗಲ ತಾಲೂಕಿನ ವಾಜರಹಳ್ಳಿಯಲ್ಲಿ ಪ್ಯಾರಗಾನ್ ಕಂಪನಿಯಿಂದ ನಿರ್ಮಿಸಿರುವ ಸುಮಾರು 70 ಲಕ್ಷ ವೆಚ್ಚದಲ್ಲಿ 4 ಶಾಲಾ ಕೊಠಡಿಗಳ ಹಾಗೂ 2024-25ನೇ ಸಾಲಿನ ಆಂಗ್ಲ ಮಾಧ್ಯಮ ಪ್ರಾರಂಭೋತ್ಸವ ಉದ್ಘಾಟನೆಯನ್ನ ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ಮಾಡಿದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನ ಸನ್ಮಾನಿಸಿದ ಶಾಸಕರು ಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕಗಳನ್ನು ವಿತರಿಸಿದರು. ವಾಜರಹಳ್ಳಿಯ ಸರ್ಕಾರಿ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸುದ್ದಿಗಾರರೊಂದಿಗೆ ಪ್ಯಾರಗಾನ್ ಕಂಪನಿಯ ಮ್ಯಾನೇಜರ್ ಮಂಜುನಾಥ್ ಮಾತನಾಡಿ, ಸುಮಾರು 350 ಇರುವ ವಿದ್ಯಾರ್ಥಿಗಳಿಗೆ 70 ಲಕ್ಷ ವೆಚ್ಚದಲ್ಲಿ ಶಾಲಾ ಕೊಠಡಿಗಳು ಮತ್ತು ಗಂಡು ಮಕ್ಕಳಿಗೆ 10 ಶೌಚಾಲಯ ಮತ್ತು ಹೆಣ್ಣು ಮಕ್ಕಳಿಗೆ ಶೌಚಾಲಯ ನಿರ್ಮಿಸಿದ್ದು ಸುಮಾರು 15 ಲಕ್ಷ ವೆಚ್ಚವಾಗಿದ್ದು ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಎಂದರು. ಮುಂದೆ ಇದೇ ರೀತಿ ಸರ್ಕಾರಿ ಶಾಲೆಗಳಿಗೆ ಶಾಲಾ ಕೊಠಡಿಗಳು ಮತ್ತು ಶೌಚಾಲಯಗಳನ್ನು ನಿರ್ಮಿಸುವ ಆಶಯದ ವ್ಯಕ್ತಪಡಿಸಿದರು. ನಂತರ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ಕೆಂಪರಾಜ್ ಅವರು, ವಾಜರಹಳ್ಳಿ ಶಾಲೆಗೆ ಉನ್ನತ ಮಟ್ಟದಲ್ಲಿದ್ದು ಪ್ಯಾರಗಾನ್ ಕಂಪನಿಯ ಸಹಕಾರದಿಂದ ನಿರ್ಮಾಣಗೊಂಡಿದೆ. ಶಾಲಾ ಶಿಕ್ಷಕರು ಮತ್ತು ಮುಖಂಡರುಗಳು ಸಾಕಷ್ಟು ಸಹಕಾರ ನೀಡಿದ್ದಾರೆ ಎಂದರು. ಈ ಕಾರ್ಯಕ್ರಮದಲ್ಲಿ ನೆಲಮಂಗಲದ ಶಾಸಕ ಎನ್ ಶ್ರೀನಿವಾಸ್, ಕಾಂಗ್ರೆಸ್ ಮುಖಂಡರಾದ ಕೆಂಪರಾಜು, ಲತಾ ಹೇಮಂತ್ ಕುಮಾರ್ ಅವರು, ನಗರಸಭೆ ಸದಸ್ಯರು, ಇನ್ನು ಹಲವು ಜನ ಹಾಗೂ ಸಂಸ್ಥೆಯ ನಿರ್ದೇಶಕ ಸಿದ್ಧಾರ್ಥ್ ಭಾಗವಹಿಸಿದರು. NKS4 news bureau, Bengaluru.
ಹಳ್ಳಿ ಗ್ರಾಮದ ಶಾಲೆ ಇವತ್ತು ಉನ್ನತ ಮಟ್ಟಕ್ಕೆ ನಾವು ತಗೊಂಡೋಗಿದ್ದೀವಿ. ಈ ಶಾಲೆಯಲ್ಲಿ ವಿದ್ಯಾರ್ಥಿ ನಾನೊಬ್ಬ ವಿದ್ಯಾರ್ಥಿಯಾಗಿ ನಾನು ಶಾಲೆಯಲ್ಲಿ ವಿದ್ಯಾರ್ಥಿಯಾಗಿ ಬಂದಿದ್ದೀನಿ. ಅದೇ ರೀತಿ ನಮ್ಮ ಶಾಲೆಗೆ ಇವತ್ತು ಪ್ಯಾರಗನ್ ಕಂಪ್ನಿಯವರು 70 ಲಕ್ಷದ ವೆಚ್ಚದ ಅನುದಾನವನ್ನು ಕೊಟ್ಟು ಮತ್ತು ಶೌಚಾಲಯಗಳು ಮತ್ತು ಗಂಡು ಮಕ್ಳಿಗಾಗಿರ್ಬೋದು, ಹೆಣ್ಮಕ್ಳಿಗಾಗಿರ್ಬೋದು ಮತ್ತು ಶಿಕ್ಷಕರಿಗಿರ್ಬೋದು, ಎಲ್ಲರಿಗೂ ಸಹ ಹೈಟೆಕ್ ಶೌಚಾಲಯ ಮಾಡಿಕೊಟ್ಟಿದ್ದಾರೆ. ಆ ಹಿಂದೆ ನಮ್ಮ ಶಾಸಕರು ಅವರು ಒಂದು ಸ್ಕೂಲ್ ಮಾಡಿದ್ರು, ಮತ್ತು ಗಜ್ಜಿ ಅವರು ಒಂದು 5 ಕೊಠಡಿ ಕಟ್ಕೊಟ್ಟಿದ್ರು. ಆಮೇಲೆ ಮತ್ತೆ ಇನ್ನೊಂದು ಸರ್ಕಾರದಿಂದ ರೌಂಡ್ ಟೇಬಲ್ ಒಂದು ಶಾಲೆ ಮಾಡಿಕೊಟ್ಟಿದ್ರು, 2 ಕೊಠಡಿ. ಸೊ ಹಲವಾರು ನಮಗೆ ಸಂಸ್ಥೆಗಳು ಇಲ್ಲಿ ಬಂದು ಮಾಡಿಕೊಡ್ತಾರೆ. ಅದರಿಂದ ಏನಂದರೆ ಅವರು ಮಾಡೋಕ್ಕಿಂತ ಮುಂಚೆ ನಾವು ಅವ್ರ ಹಿಂದೆ ಬೀಳಬೇಕು. ಇವತ್ತು ಪ್ಯಾರಗನ್ ಕಂಪ್ನಿಯವ್ರಿಗೆ ನಾನು 2 ವರ್ಷದಿಂದ ಅವ್ರ ಹಿಂದೆ ಬಿದ್ದಿದ್ದೆ, ಈ ಥರ ನಮಗೆ ಶಾಲೆ ಬೇಕು ಅಂತ. ಒಂದು ಶಾಲೆ ಹಾಳ ಹೋಗಿತ್ತು ನಮ್ಮದು. ಅದನ್ನು ಏನೋ ಕಾನೂನುಬದ್ಧವಾಗಿ ನಾವು ಇಲ್ಲಿಂದ SDMCಯಿಂದ ಲೆಟ್ರ್ ಪಾಸ್ ಮಾಡಿ, B1 letter pass ಮಾಡಿ, ಜಿಲ್ಲಾ ಪಂಚಾಯತಿ ಲೆಟ್ರ್ ಪಾಸ್ ಮಾಡಿ ಅದನ್ನು ತೆರವುಗೊಳಿಸೋಕ್ಕೆ ನಾವು ಕಾನೂನುಬದ್ಧವಾಗಿ ಏನದು ಕಾನೂನು ಒಳಪಟ್ಟೆ ನಾವು ಕೆಲಸ ಮಾಡಬೇಕಾಗ್ತದೆ. ಕಾನೂನು ಬಿಟ್ಟು ಹೋಗೋಕ್ಕಾಗಲ್ಲ. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಇಲ್ಲಿಂದ ಮುಖ್ಯ ಶಿಕ್ಷಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಇಲ್ಲಿ ನಮ್ಮ ಚೇತನ್ ಸರ್ ಆಗಿರ್ಬೋದು, ಮಂಜುಳಾ ಆಗಿರ್ಬೋದು, ಶಿವಮ್ಮ ಆಗಿರ್ಬೋದು, ಮತ್ತು ರೇಣುಕಾ, ಎಲ್ಲ ನಮ್ಮ ನೀಲ ಅವರಾಗಿರ್ಬೋದು, ವಾಣಿ ಮಿಸ್, ಎಲ್ಲ ನಮ್ಮ ಶಿಕ್ಷಕರು ಇವತ್ತು ನನಗೆ ಸಾಕಷ್ಟು ಸಪೋರ್ಟ್ ಮಾಡಿದ್ರು. ಏನೇ ಇದ್ರೂ ಒಂದು ಫೋನ್ ಮಾಡ್ತಾರೆ, ನಾನು ನಿಮ್ಮ ಒಬ್ಬ ಮನೆ ಮಗ ಅಂತ ಕೇಳಿ ಒಬ್ಬ ತಮ್ಮನಾಗಿ ನಾನು ಕೆಲಸ ಮಾಡ್ತೀನಿ. ರಾಜಕೀಯ ವ್ಯಕ್ತಿಯಾಗಿ ಯಾವತ್ತೂ ನನ್ನ ಇಲ್ಲಿಗೆ ಕಣ್ಗಣಿಸ್ಬೇಡಿ, ನಾವು ರಾಜಕೀಯ ವ್ಯಕ್ತಿಯಾಗಿ ಬರಲ್ಲ ಅಂತ ಹೇಳಿದ್ದೀನಿ. ಅದೇ ಮಾತು ಇವತ್ತು ನಿಮ್ಮ ಮಾಧ್ಯಮ ಮುಂದೆ ಹೇಳ್ತೀನಿ, ನಾನು ಯಾವತ್ತೂ ರಾಜಕೀಯವಾಗಿ ಬರಲ್ಲ ಸ್ಕೂಲ್ಗೆ, ಇಲ್ಲಿ ರಾಜಕೀಯ ಬೇಡ.
ನಮ್ಮ ಒಂದು ಶಾಲೆ ಅಲ್ಲ ಇದು, ಒಂದು ದೇವಸ್ಥಾನ ಅಂದ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ. ನಾನು 4 ಬಾರಿ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ, ಉಪಾಧ್ಯಕ್ಷ ಕೆಲಸ ಮಾಡಿದ್ದೀನಿ. ಏನೇ ಇದ್ರೂ ನಮ್ಗೆ ಒಂದು ಫೋನ್ ಮಾಡ್ತಾರೆ, ಅವ್ರು ಹೆಚ್ಚಿನ ರೀತಿ ನಾನು ಕೆಲಸ ಮಾಡೋಕ್ಕೆ ನಾನು ಅವೇರಾಗಿರ್ತೀನಿ. ಅವ್ರು ಯಾವಾಗ ಕಾಲ್ ಮಾಡಲಿ, ನಾನು ರಾತ್ರಿ 1 ಗಂಟೆಗಾದರೂ ಬಂದು ಕೆಲಸ ಮಾಡೋಕ್ಕೆ ನಾವು ಸಿದ್ಧವಾಗಿರ್ತೀವಿ.
ಪ್ಯಾರಗಾನ್ ಕಂಪ್ನಿಯಿಂದ ಸುಮಾರು 70 ಲಕ್ಷ ವೆಚ್ಚದಲ್ಲಿ ಈ ಒಂದು ವಾಜರಳ್ಳಿ ಗ್ರಾಮದಲ್ಲಿ ಸುಮಾರು 300-350 ಮಕ್ಕಳಿಗೆ ಈ ಒಂದು 4 ಕೊಠಡಿಯ 70 ಲಕ್ಷ ವೆಚ್ಚದಲ್ಲಿ ನಾವು ಒಂದು ಕಟ್ಟಡವನ್ನು ಕಟ್ಕೊಟ್ಟಿದ್ದೀವಿ. ಹಾಗೆ ಇಲ್ಲಿ 10 ಶೌಚಾಲಯ ಗಂಡು ಮಕ್ಕಳಿಗೆ ಹಾಗೆ 10 ಶೌಚಾಲಯ ಹೆಣ್ಣು ಮಕ್ಕಳಿಗೆ ಸುಮಾರು 15 ಲಕ್ಷದಲ್ಲಿ ಒಟ್ಟು ವೆಚ್ಚ ಎಲ್ಲ ಸೇರಿ 70 ಲಕ್ಷದಲ್ಲಿ ಕಟ್ಟಿಸ್ಕೊಟ್ಟಿದ್ದೀವಿ.
ಮಠ
ಇಲ್ಲಿ ನಾವು ಮಲ್ಲಾಪುರದಲ್ಲಿ 2 ಕೊಠಡಿನ ಮತ್ತು ಶೌಚಾಲಯನ ಕಟ್ಟಿಸ್ಕೊಟ್ಟಿದ್ದೀವಿ. ಹಾಗೆ ಅರಶಿನಕುಂಟೆ ಗ್ರಾಮದಲ್ಲಿ ಕೂಡ ನಾವು ಒಂದು 3 ಕೊಠಡಿಯ ಸರ್ಕಾರಿ ಶಾಲೆಯನ್ನು ಕಟ್ಟಿಸ್ಕೊಟ್ಟಿದ್ದೀವಿ. ಹಾಗೂ ಹೀಗೆ ಮುಂದೆ ಇನ್ನೂ ಉತ್ತಮ ರೀತಿಯಲ್ಲಿ ಕಂಪನಿ ಯಾವ ರೀತಿ CSR ಪ್ರಾಜೆಕ್ಟನ್ನು ನಾವು ಹೆಚ್ಚಾಗಿ ಗಮನ ಹರಿಸ್ತಾ ಇರೋದು ಶಾಲಾ ಸ್ಕೂಲ್ಗಳ ಕಟ್ಟಡಗಳಿಗೆ ಮಾತ್ರ ನಾವು ಫೋಕಸ್ ಮಾಡ್ತಾ ಇರೋದು.
ಇದಕ್ಕೋಸ್ಕರ
ಪಬ್ಲಿಕ್ಕಲ್ಲಿ ಅತ್ಯುತ್ತಮವಾದಂಥ ರೆಸ್ಪಾನ್ಸ್ ಬರ್ತಾ ಇದೆ. ಯಾಕಂದರೆ ನಾವು ಈಗ ಆಲ್ರೆಡಿ ಸುಮಾರು 3 ಶಾಲೆಗಳನ್ನು ಕಟ್ಟಿರೋದ್ರಿಂದ ಹೆಚ್ಚಾಗಿ ಜನಗಳು ಕೂಡ ಸ್ಪಂದಿಸ್ತಾ ಇದ್ದಾರೆ. ಹಾಗೂ ಅವರು ಹೆಚ್ಚಾಗಿ ಮಕ್ಕಳನ್ನ ಶಾಲೆಗಳಲ್ಲಿ ಸೇರಿಸ್ತಾನೆ ಇದ್ದಾರೆ. ಯಾಕಂದರೆ ಕಟ್ಟಡ ಸೌಕರ್ಯ ಸೌಲಭ್ಯ ಉತ್ತಮವಾಗಿದ್ದಂಗೂ ಕೂಡ ಸ್ಥಳೀಯ ಜನರು ಕೂಡ ಅವರ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರ್ಸೋಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಹೆಚ್ಚಾಗಿ ಸರ್ಕಾರಿ ಶಾಲೆಗಳಿಗೆ ನಾವು ಗಮನ ಕೊಡ್ತಾ ಇದ್ದೀವಿ. ಮಂಜುನಾಥ್ MN, Paragon company ಮಾನವ ಸಂಪನ್ಮೂಲ ವಿಭಾಗ.